ಓ ಸೂಪರ್ ಹೀರೋ, ಹೆಂಗ್ ಕಾಣ್ತಾ ಇದೆಯಾ ಗೊತ್ತಾ? ಈಗ ಹಿಂಗೆ ರೆಡಿ ಆಗಬೇಕು ಎಲ್ಲಾದ್ರೂ ನಾವು ಫ್ಲೈಟಲ್ಲಿ ಹೋಗ್ಬೇಕಂತಂದ್ರೆ ಏರೋಪ್ಲೇನಲ್ಲಿ ಈ ರೀತಿ ರೆಡಿ ಆಗಬೇಕು ಸ್ಟೈಲಾಗೆ. ಹ್ಞೂ ಚೆನ್ನಾಗಿ ಕಾಣ್ತಾ ಇದೀವಿ ಇಬ್ರು. ಒಂದು ಫೋಟೋ ತಗೊಳ್ಳೋಂತಡಿ.
ನನಗೇನೇ ಅಂದ್ರೂ ಜಯ, ಯಾಕೋ ಒಂಥರ ಇವು ಪ್ಯಾಂಟೆಲ್ಲ ಹಾಕ್ಯಂಡು ನನಗೆ ರೂಢಿ ಇಲ್ವಲ್ಲ, ಒಂಥರ ಅನ್ಸುತ್ತಿ. ಹ್ಞೂ, ಇಬ್ರದ್ದು ಒಂದೇ ಕಲರ್ ಐತಲ್ವೇ ಡ್ರೆಸ್ಸು?
ಏ ಏನಾಗೋದಿಲ್ಲ. ಹ್ಞೂ, ಈ ಥರ ಎಲ್ಲ ಹಾಕ್ಕೋಬೇಕು. ಪ್ಯಾಂಟ್ ಎಲ್ಲ ಹಾಕ್ಕೊಂಡು ಇಬ್ರು ಒಂದೇ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ತುಂಬ ಚೆನ್ನಾಗಿ ರೆಡಿ ಆಗಿದ್ದೀವಿ ಇಬ್ರು. ಹೆಂಗೆ ರೆಡಿ ಆಗಿದ್ದೀವಿ. ಹಾಂ, ಗೋವಾಕ್ಕೆ ಹೋಗೋದಕ್ಕೆ ಈಗ ಏರೋಪ್ಲೇನ್ ಹತ್ಕೊಂಡು ಹೋಗ್ಬಿಡೋದೆ. ಹ್ಞೂ, ನೀನು ಹೆಂಡ್ತಿ ಎಷ್ಟೇ ಹುಡ್ಕಾಡಿದ್ರು ನಾವೇನು ಸಿಗಲ್ಲ. ಅವಳು ಎಷ್ಟೇ ಹಾರಾಡಿದ್ರು ನಾವೇನು ಹೋಗೋದು ಬಿಡೋದಿಲ್ಲ. ನಿಮ್ಮನ್ಗೆ ಹೋಗೇ ಹೋಗ್ತೀವಿ ನಾವಿಬ್ರು. ಟೆನ್ಷನ್ ತಗೋಬೇಡ. ಇಲ್ಲೋಡು, ಫೋಟೋ ತಗೊಳ್ಳೋಣ ನೋಡಿಲಿ. ಸ್ಮೈಲ್ ಮಾಡು, ಸ್ಮೈಲ್. ಹಾಗೆ ಒಂದು ಕೈ ಇಡು, ನನ್ನ ಹೆಗ್ಲು ಮೇಲೆ ಒಂದು ಕೈ ಇಡು. ವಾವ್, ಸೂಪರಾಗಿ ಬಂದ್ವು, ಸೂಪರಾಗಿ ಬಂದ್ವು ಬಿಡು. ಫೋಟೋ ಮಾತ್ರ ಸೂಪರಾಗಿ ಬಂದ್ವು.
ಸಾಕು ಬಿಡು, ಇನ್ನು ಅಲ್ಲೆಲ್ಲ ಹೋದಾಗ ತಕ್ಕಮಕ್ಕಾಗುತ್ತೆ. ಎಲ್ಲ ನೋಡಿದ್ಯಂಗ ನೀನು? ನನಗಂತೂ ಬೈವಾದಂಗಾಗುತ್ತಮ್ಮ. ಹ್ಞೂ, ಇಲ್ಲೆಲ್ಲ ನಾನು ಈ ಕಡೆಗೆ ಎಂದು ಬಂದಿಲ್ಲ, ಏನಿಲ್ಲ.
ನೀನು ತಲೆ ಕೆಡಿಸ್ಕೋಬೇಡ ಮಾರಾಯ, ನಾನು ಕರ್ಕೊಂಡು ಹೋಗ್ತೀನಿ. ನಾನು ಎಲ್ಲ ನೋಡಿದ್ದೀನಿ. ಹ್ಞೂ, ನನಗೊಂದು ಮಾತೊಂದು ಬರಬೇಕು, ಒಂದು ಮಾತೊಂದು ಮಾತಾಡಬೇಕು, ದುಡ್ಡು ಒಂದು ಇರ್ಬೇಕು ಅಷ್ಟೇ. ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಹ್ಞೂ, ಇಡೀ ದೇಶನೇ ಸುತ್ಕೊಂಬರ್ಬೋದು ಗೊತ್ತಾ? ಆ, ನೀನು ಬ್ಯಾಗ್ ತಗೊಬರೋ, ಬ್ಯಾಗ್ ಅಲ್ಲೇ ಬಿಟ್ಟು ಬಂದಿದ್ಯಾ? ಚಿನ್ನಮ್ಮ ಬಂದು ನಿಲ್ಸಿದ್ರು ಯಾರು ಹನಿಮೂನ್ಗೆ ಹೋಗೋದ ನಿಲ್ಲಿಸ್ಲಿಲ್ಲ. ಹ್ಞೂ, ನಾನಂತೂ ಅವಳ ಜೊತೆ ಹೋರಾಡಿ ಅವಳ ಜೊತೆ ಜಗಳ ಮಾಡಿ ಕರ್ಕೊಂಡು ಬಂದ್ಬಿಟ್ಟೆ. ನಾನಂತೂ ಬಿಡೋದಿಲ್ಲ. ಹೊರಟ ಮೇಲೆ ಹೋಗ್ಬೇಕು, ಆ ಕೆಲಸ ಆಗಬೇಕು ಅಂದರೆ ಆಗವರೆಗೂ ಬಿಡೋದಿಲ್ಲ ನಾನು. ಹ್ಞೂ, ಏರ್ಪೋರ್ಟಿಗೆ ಬಂದ್ಬಿಟ್ಟಿದ್ದೀವಿ, ಈಗ ಹೋಗ್ತೀವಿ.
ತಗೊಂಬಂದೆ ಜಯ ಬ್ಯಾಗ. ಎಷ್ಟೊತ್ತಿಗೆ ಬರುತ್ತೆ ಇವಾಗ ನಮ್ದು ಏರೋಪ್ಲೇನು?
ಈಗ ಬಂದ್ಬಿಡ್ತೀನಿ, ಒಂದು ಹತ್ತು ನಿಮಿಷ ಟೈಮ್ ಐತೆ ಅಷ್ಟೇನೆ. ಹಾಂ, ಬುಕ್ ಮಾಡಿದ್ನಲ್ಲ ಆಲ್ರೆಡಿ ಅಲೇನೆ. ಇನ್ನೇನು ಇನ್ನೊಂದು ಹತ್ತು ನಿಮಿಷ ಟೈಮ್ ಐತೆ. ಬಂದಿದ ತಕ್ಷಣ ಹೋಗಿ ಅದ್ರ ಕೂತ್ಕೊಬಿಡೋದು. ಝೀ ಅನ್ನಂಗೆ ಗೋವಾಕ್ಕೆ ಹೋಗ್ಬಿಡೋದೆ ಇಬ್ರು. ಹ್ಞೂ, ಏರೋಪ್ಲೇನಲ್ಲಿ ಹಾರಾಡ್ಕೊಂಡು ಹೋಗ್ಬಿಡೋದೆ.
ನಮಗೆ ತಡಿಬೇಕು ಅಂತ ಹೇಳಿ ಅವಳು ಚಿನ್ನಿ ಎಷ್ಟೆಲ್ಲ ಪ್ರಯತ್ನ ಪಟ್ಲು, ತುಂಬಾ ಪ್ರಯತ್ನ ಪಟ್ಲು. ಹಾಂ, ನಮ್ಮಿಬ್ರು ಗೋವಾಕ್ಕೆ ಹೋಗೋದು ತಡಿಬೇಕು ಅಂತ.
ಹ್ಞೂ ಮತ್ತೆ ಅಯ್ಯೋ ನೀನು ಅವಳು ತಡ್ದಡ್ಕೆ ಯಾರಾದರೂ ಬಿಡ್ತಾರೆ ಅಂತ ಅನ್ಕೊಬಿಟ್ಟವಳೆ. ಹ್ಞೂ, ಶೂ ಎಲ್ಲ ಹಾಕ್ಕೊಂಡಿದ್ಯಾ? ಹಿಂಗೆ ಅನಿಸ್ತೈತೆ, ಹೊಸ್ದಾಗಿ ಹಾಕ್ಕೊಂಡಿದ್ಯಲ್ಲ ನೀನು. ಯಾವತ್ತೂ ಶೂ ಹಾಕ್ಕೊಂಡಿಲ್ಲ, ಏನಿಲ್ಲ.
ಹ್ಞೂ, ಎಲ್ಲ ಹೊಸ ಶೂ ಅಮ್ಮ ನೀನು ಕೊಡ್ಸಿರವು ಶೂ, ಕನ್ನಡಕ ಇವನ್ನೆಲ್ಲ ಹಾಕ್ಕೊಂಡು ನನಗೇನೋ ಒಂಥರ.
ಬಾ ಇಲ್ಲಿ ಬಾ, ಈ ಕಡೆ ಬಾ ನೋಡೋಣ. ಈಗ ನೋಡು, ಆಲ್ರೆಡಿ ಬಂದೈತೆ ಅಲೇನೆ. ಎಲ್ಲನ ಹತ್ಕೊಂಬದೇ ಇರೋದು, ಎಲ್ಲ ಹತ್ಕೊಂತ ಇದ್ದಾರೆ, ಬಾ ಹತ್ಕೊಂಬನ.
ನೋಡ್ ಜಯ, ನೀನು ಎಲ್ಲ ನೋಡ್ಕೊಂಡಿದ್ಯಾ, ಎಲ್ಲ ಕಂಡ್ಕೊಂಡಿದ್ಯಮ್ಮ. ಅದು ಹೆಂಗೆ ಕಂಡ್ಕೊಂಡು ಏನೋ, ನಾನಂತೂ ಯಾವತ್ತೂ ಹೋಗೇ ಇಲ್ಲಮ್ಮ. ಹ್ಞೂ, ನೀನು ಅಲ್ಲಿ ಹೋಗಿದ್ದೇನಪ್ಪ ಅಲ್ವೇ?
ಏ ನಾನು ಅಲ್ಲಿ ಮಸ್ತಾಗಿ ಓಡಾಡಿದ್ನಿ. ಹ್ಞೂ, ಬಸ್ನಾಗ ಓಡಾಡ್ದಂಗೆ ನನಗೆ ಆಲೆ ಏರೋಪ್ಲೇನಾಗ ಓಡಾಡಿದ್ರೆ ಬಸ್ನಾಗ ಓಡಾಡ್ದಂಗೆ ನಾನು ಆಲೆ ಮಸ್ತಾಗೆಲ್ಲ ಅಲ್ಲೂ ಇಲ್ಲೂ ಓಡಾಡಿದ್ದೀನಿ. ನಾನೇನೇನು ನಾನೇನು ಇವತ್ತೇನು ಮಸ್ತಾಗಿ ಹೋಗ್ತಾ ಇಲ್ಲ, ಮಸ್ತಾಗಿ ಹೋಗಿದ್ದೀನಿ.
ನೋಡಮ್ಮ, ನೀನು ಎಲ್ಲ ಕಂಡಿದ್ಯಲ್ವೇ? ಎಲ್ಲ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ಯಾ ಜಯ ನೀನು.
ಮತ್ತೆ ಏನು ಅನ್ಕೊಂಡಿದ್ಯಾ? ಅಯ್ಯೋ ನೀನು, ಹ್ಞೂ ನಾನು ಏನಿಲ್ಲ, ಎಲ್ಲದ್ರಾಗೂ ಫಾಸ್ಟ್. ನಾನು ಇನ್ನೂ ಸ್ವಲ್ಪ ಓದಿದ್ರೆ ನಾನು ಡಾಕ್ಟ್ರ್ ಇಂಜಿನಿಯರ್ ಆಗ್ತಿದ್ದೆ. ಏನು ಮಾಡಲಿ, ನಾನು ಸ್ವಲ್ಪ ಓದಲಿಲ್ಲ ಅಷ್ಟೇ ನಾನು.
ಹ್ಞೂ, ಓದಬೇಕಾಗಿತ್ತು ಜಯ, ನೀನು ಓದಿದ್ರೆ ಸಖತ್ತಾಗಿರ್ತಿದ್ದೆ. ಅಂದ್ರೆ ನೀನು ಆವಾಗ ನನ್ನಂತನ್ನೆಲ್ಲ ನೋಡ್ತಿರ್ಲಿಲ್ಲ ಹೇಳು. ಹ್ಞೂ, ನೀನೆಲ್ಲ ನಾ ಡಾಕ್ಟ್ರ್ ಇಂಜಿನಿಯರ್ನ ಮದುವೆ ಆಗ್ತಿದ್ದೆ ನಮ್ಮಲ್ಲಿ.
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ನಾನೇನಿಲ್ಲ. ಹ್ಞೂ, ಹೇಳಿಲ್ವೇ ನಂದು ನಿಂದು ಜನ್ಮ ಜನ್ಮದ ಅನುಬಂಧ ಅಂತೇಳಿ. ಹ್ಞೂ, ಹಂಗೆಲ್ಲ ಏನಿಲ್ಲಪ್ಪ. ಹ್ಞೂ, ಬಾ ಬಾ, ಹೋಗಿ ಕುತ್ಕೊಂಬನ್ ಬಾ ಅದ್ರೊಳಗಡೆ ಹೋಗಿ.
ಬಾ ಬಾ, ಇನ್ನು ಯಾರು ಬಂದಿಲ್ಲ, ಮುಂದೆ ಫ್ರಂಟ್ ಸೀಟಲ್ಲೇ ಕುತ್ಕೊಬಿಡೋಣ ಇಬ್ರು, ಬಾ.
ಹೆಂಗೈತಲ್ಲೇ ಸೇಮ್ ಬಸ್ ಇದ್ದಂಗೆ ಐತಮ್ಮ. ನಾನು ಊರಾಗೆಲ್ಲ ಹಂಗೆ ಅನ್ಕಂತಿದ್ದೆ, ಮ್ಯಾಲೆ ಹೋಗ್ತಿದ್ರೆ ಯಪ್ಪ ಹೆಂಗಿರ್ಬೋದಪ್ಪ ಅನ್ಕಂತಿದ್ದೆ.
ಹ್ಞೂ, ಬಸ್ ಇದ್ದಂಗೆ ಇರೋದಿಲ್ಲಲ್ಲ, ಬರ್ತಾರೆ ಇವಾಗೆಲ್ಲ ಜನ ಬಂದು ಕುತ್ಕೊಂತಾರೆ. ಇನ್ನು ಯಾರು ಬಂದಿಲ್ಲ, ಈಗ ಬರ್ತಾರೆ ಎಲ್ಲ ಬುಕ್ ಮಾಡಿದಾರೆ ಬುಕ್ ಮಾಡ್ದಂಗೆ ಬಂದು ಕುತ್ಕೊಂತಿರ್ತಾರೆ. ಹ್ಞೂ, ಯಾರೇ ಎಷ್ಟು ಬುಕ್ ಆಗಿರ್ತಾವೋ ಅಷ್ಟು ಬುಕ್ ಮಾಡಬೇಕು, ಮುಂದಾಗ್ಲೇ ಬುಕ್ ಮಾಡಿ ಬಂದು ಹತ್ಕೋಬೇಕು ಇವನ್ನೆಲ್ಲನ. ಹ್ಞೂ, ಬುಕ್ ಮಾಡಬೇಕು.
ಬಿಡ್ಜಯ ಅತ್ಲಾಗೆ ನೀನು ಏನೇನು ಸುಮ್ಮ ಫೋಟೋ ತಕ್ಕೊಂಡಿದ್ದು ತಕ್ಕೊಂಡಿದ್ದೆ.
ಏ ಫೋಟೋ ಎಲ್ಲ ತಗ್ ತೆಗ್ದು ಹಾಕನ್ ಸುಮ್ಕಿ ಫೇಸ್ಬುಕ್ಕಿಗೆ ನೀನು. ಹ್ಞೂ, ಜಯಮ್ಮನು ಗಿಣಿರಾಜ ಇಬ್ರಳು ಗೋವಾಕ್ಕೆ ಹೋಗ್ತಾ ಇದ್ದಾರೆ ವಿಮಾನದಾಗೆ ಅಂತ ಹೇಳಿ ಗೊತ್ತಾಗ್ಲಿ, ಎಲ್ಲ ನೋಡ್ಲಿ. ಎಲ್ಲ ತಕ್ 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 ತೆಗ್ದು ಬಿಟ್ಟು ಬಿಡೋಣಲ್ಲ ಫೇಸ್ಬುಕ್ಕಿಗೂ ಎಲ್ಲದಕ್ಕೂ ಬಿಟ್ಟು ಬಿಡೋಣ, ಇನ್ಸ್ಟಾಗ್ರಾಮ್ಗೂ ಎಲ್ಲನ ಬಿಟ್ಟು ಬಿಡೋಣ ಫೋಟೋಗಳೆಲ್ಲನ. ಊರಾಗ್ಲಾರೆಲ್ಲ ನೋಡ್ತಾರೆ ಅವಾಗ. ಹ್ಞೂ, ನಿನ್ನ ಹೆಂಡ್ತಿಗೆ ತೋರಿಸ್ತಾರೆ ಅವಳಿಗೆ. ಹ್ಞೂ, ಆಗ ಅವಳು ಚಿನ್ನಮ್ಗೆ ತೋರಿಸ್ತಾರೆ ಅವಳವಾಗ ಒಟ್ಟುರ್ಕೋಬೇಕು. ಹ್ಞೂ, ಒಟ್ಟುರ್ಕೋಬೇಕು ಅವಳು.
ಹೆಂಗೋ ಹ್ಞೂ ಎಲ್ಲೋದ್ರೂ ಫೋಟೋ ತಕ್ಕಂತೀಯ. ಹ್ಞೂ ತೆಗಿ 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 ನೋಡಮ್ಮ, ಎಲ್ಲ ನಿನಗೆ ಗೊತ್ತಮ್ಮ ತಾಯಿ. ಹ್ಞೂ ನನಗೆ ಏನೇನೋ ಗೊತ್ತಿಲ್ಲ, ಎಲ್ಲಿಗೋ ಬಂದೆ ನಿಮ್ಮಂಗೆ ಅವತ್ತು ನನಗೆ.
ಹಂಗೇನಿಲ್ಲ ಸುಮ್ಮನಿರು. ಹ್ಞೂ, ಧೈರ್ಯವಾಗಿರು, ಧೈರ್ಯವಾಗಿ. ಹ್ಞೂ, ನಾನಿದ್ದೀನಿ.
ನನಗೆ ಭಯವಾದಂಗೆ ಆಗ್ತೈತಮ್ಮ ತಾಯಿ, ಹೆಂಗೆ ಹೋಗ್ಬೇಕೋ ಏನೋ ಅಮ್ಮಂಗೆ ಆಗ್ತೈತಿ. ಹ್ಞೂ ತಲ್ಗಿಲ್ ಸುತ್ತ ಬರುತ್ತೆ ನಮ್ಮ ಮ್ಯಾಕ್ ಹೋಗ್ಬೇಕಾರಲ್ವೇ.
ಯಾತು ಬರಲ್ಲ ಸುಮ್ಮನಿರು. ಹ್ಞೂ, ಏನು ಬರಲ್ಲ.
ಯಾರೋ ಬಂತು ಕಣೆ ಅಯ್ಯಮ್ಮ ನೋಡಲಿ.
ಏನಮ್ಮ ಎಲ್ಲಿಗೆ ಹೋಗೋದು ನೀವು? ನಾವು ಗೋವಾಕ್ಕೆ ಹೋಗ್ತಾ ಇರೋದು. ಓ, ಒಬ್ರೇನಾ ನೀವು? ಸಿಂಗಲ್ ಬಂದಿದ್ದೀರಾ? ಇಲ್ಲ ಇಲ್ಲ, ನಮ್ಮ ಹುಡುಗನೂ ಬಂದಿದ್ದಾರೆ. ಅವರೆಲ್ಲ ಏನೇನೋ ತೊಗೊಂಬರಕ್ಕೆ ಹೋಗಿದ್ದಾರೆ. ಏನೋ ತೊಗೊಂಬರ್ಬೇಕಾಗಿತ್ತು, ಅದಕ್ಕೆ ಹೋಗಿದ್ದಾರೆ ಕೆಳಗಡೆ. ಓ ಹೌದಾ? ಹ್ಞೂ, ನಾವು ಗೋವಾಕ್ಕೆ ಹೊರಟಿರೋದು. ಕುತ್ಕೊಳ್ಳಮ್ಮ, ಕುತ್ಕೋ. ಹ್ಞೂ, ಚೆನ್ನಾಗಿ ಪರಿಚಯ ಆದರೆ ಹೋಗ್ತಾ ಮಾತಾಡ್ಕೊಂಡು ಹಿಂಗೆ ಪರಿಚಯಸ್ಥರು ಇದ್ದರೆ ಹಿಂಗೆ ಅಕ್ಕಪಕ್ಕದಾಗೆ ಚೆನ್ನಾಗಿ ಮಾತಾಡ್ಬೋದು. ಇಲ್ಲೇ ಕುತ್ಕೊಳ್ರಿ ಫ್ರೆಂಡ್ ಸೀಟಲ್ಲೇನೆ ಹುಡುಗ ಹುಡುಗಿ. ಹ್ಞೂ, ನಾವು ಹಂಗೆ ಇಲ್ಲೇ ಕುತ್ಕೊಂಡಿದ್ದೀವಿ ಫ್ರೆಂಡ್ ಸೀಟಲ್ಲಿ. ಆಂಟಿ, ನಿಮ್ಮ ಜೊತೆ ಇದ್ದಾರಲ್ಲ ಅವರು ಅಂಕಲ್ ಅವರು ನಿಮ್ಮ ಡ್ಯಾಡಿನಾ? ಏ, ಅವರು ನಮ್ಮ ಡ್ಯಾಡಿ ಅಲ್ಲಮ್ಮ, ನಮ್ಮ ಮನೆಯವರು. ಹ್ಞೂ, ನಮ್ಮ ಯಜಮಾನ್ರವರು. ಓ ಯಜಮಾನ್ರಾ? ಸಾರಿ ಆಂಟಿ, ಸಾರಿ ಸಾರಿ. ಹ್ಞೂ, ಸಾರಿ ಆಂಟಿ. ಅವರು ಸ್ವಲ್ಪ ವಯಸ್ಸೋಗಿರೋರ್ ಥರ ಕಾಣಿಸಿದ್ರು, ಅದಕ್ಕೆ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡು ಕೇಳಿದೆ ಆಂಟಿ. ಸಾರಿ ಆಂಟಿ, ಬೇಜಾರಾಗಬೇಡಿ. ಇಲ್ಲ ಬಿಡಮ್ಮ, ಪಾಪ ಗೊತ್ತಿಲ್ದಲ್ಲೇ ಹೇಳ್ಬಿಟ್ಟಿದ್ಯಾ. ಅವರು ಸ್ವಲ್ಪ ಅವರು ಆ ಥರನೇ, ಅವರು ಗಡ್ಡ ಮೀಸೆ ಹೆಂಗೆ ಬಿಟ್ಕೊಳ್ಳೋದು ಯಾವಾಗಲೂ ಸ್ವಲ್ಪ ಫ್ಯಾಷನ್ ಸ್ಟೈಲಿಶ್ ಆಗಿರ್ತಾರಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾ ಇದ್ದಾರೆ ಅಷ್ಟೇ. ಹ್ಞೂ, ಅವರು ನನಗಿನ್ನೂ ಇನ್ನೂ ಚಿಕ್ಕ ಏಜ್ ಅವರು. ಹ್ಞೂ, ನನಗಿನ್ನೂ ಎರಡು ವರ್ಷ ಅವ್ರಿಗೆ ವಯಸ್ಸು ಕಡಿಮೆನೇ. ನಾನು ಇನ್ನೂ ಒಂದು ಒಂದು ವರ್ಷ ಎರಡು ವರ್ಷ ದೊಡ್ಡವಳು ಅಂತ ಹೇಳ್ಬೋದು. ಅವರು ಹಂಗೆ ಇರೋದು, ಹಾಗೆ ಸ್ವಲ್ಪ ಸ್ಟೈಲಿಶ್ ಆಗಿರ್ತಾರಲ್ಲ, ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು. ಈಗೆಲ್ಲ ಸ್ಟೈಲ್ ಅಲ್ಲಮ್ಮ ಗಡ್ಡ ಮೀಸೆ ಬಿಡೋದೆಲ್ಲನಾ. ಓ ಹೌದಾ? Okay okay okay. ನೀವು ಇವಾಗ ಗೋವಾಗೆ ಹೋಗ್ತಾ ಇದ್ದೀರಾ ಆಂಟಿ? ಹ್ಞೂ, ಹಿಂಗೆ ಎಲ್ಲ ಎಂಜಾಯ್ ಮಾಡ್ಕೊಂಬರೋಣ ಅಂತೇಳಿ ಬಿಡ ಮಾತ, ಮನೆಗೆ ಸಾಕಾಗಿರುತ್ತೆ. ಹ್ಞೂ, ಬರೇ ಅಲ್ಲೇ ಇದ್ದು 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 ಬೇಜಾರಾಗಿರುತ್ತೆ. ಹ್ಞೂ, ಇನ್ನೇನು ಮಾಡೋದು? ಹ್ಞೂ, ಹೋಗ್ತಾ ಇದೀವಿ. ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ? ಹ್ಞೂ ಆಂಟಿ, ನಾವು ಹೊಸ್ದಾಗಿ ಮದುವೆ ಆಗಿದ್ದೀವಿ. ನಾವು ಹನುಮನ್ಗೆ ಹೊರಟಿದ್ದೀವಿ, ಗೋವಾಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ ಆಂಟಿ. ಹ್ಞೂ, ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ? ಏನಿಲ್ಲ, ನಾವು ಅಲೆ ಅಲೆ ಭಾಳ ದಿವಸ ಆಯಿತು ಮದುವೆ ಆಗಿ, ಇವಾಗ ಹೋಗ್ತಾ ಇದ್ದೀವಿ ಅಷ್ಟೇ. ಓ ಹೌದಾ? ಏನು ಕೆಲಸದಲ್ಲಿದ್ದೀರಾ ಆಂಟಿ ನೀವು? ನಾನಾ ಸ್ಟಾಫ್ ನರ್ಸ್ ಆಗಿದ್ದೀನಮ್ಮ, ನರ್ಸ್ ಆಗಿದ್ದೀನಿ ನಾನು. ಇವರು ನಮ್ಮ ಮನೆಯವರು ಇಂಜಿನಿಯರ್ ಆಗಿದ್ದಾರೆ.
Oh so nice, super aunty, super.
ಅಲ್ಲ ಕಣೆ, ಯಾಕೆ ಸುಳ್ಳು ಹೇಳಕ್ಕೆ ಹೋಗ್ತೀಯೇ ಹುಡುಗಿತಾಗೆ? ನೀನೆಲ್ಲಿ ಸ್ಟಾಫ್ ನರ್ಸ್ ಆಗಿದ್ಯೇ?
ನೀ ಸುಮ್ಮನೆ ಹಂಗೆ ಹೇಳೋದು, ಸುಮ್ಮನಿರು. ಹ್ಞೂ ನೋಡಪ್ಪ, ಇವ್ರು ಒಳ್ಳೆಗಳವ್ರು, ನಾವು ಒಳ್ಳೆಗೈದೀವಿ, ಏನು ಕೆಲಸ ಮಾಡಲ್ಲ ಅಂತ ಹೇಳಿರೆ ಇವ್ರು ಏರೋಪ್ಲೇನಾಗ ಬಂದವ್ರೆ ಅಂತಾರೆ. ಹ್ಞೂ ನೀನು ಸುಮ್ಮನಿರೋದು ಕಲಿ. ಹ್ಞೂ ನೀನೇನು ಹಿಂಗೆ ನನಗೆ ಏನು ಸುಳ್ಳು, ನಮ್ಮ ಅವರೇ ನಮ್ಮನೇನು ಬಂದು ನೋಡ್ತಾರೆ, ಅವರೆಲ್ಲರೂ ನಾವೆಲ್ಲರೂ ಹಿಂಗೆ ಪರಿಚಯ ಆಗಿದ್ರೆ ಸುಮ್ಮನೆ ಮಾತಾಡ್ಸೋದು ಅಷ್ಟೇ. ಹ್ಞೂ ಏನು ನೀನು ಇಂಜಿನಿಯರ್ ಅಂದಿಡ್ಕೇನು ಇದಾಗಲ್ಲ, ಹೇಳ್ಬೇಕು ಸುಮ್ಮನೆ. ಇಂಜಿನಿಯರು ಡಾಕ್ಟ್ರ್ ಆಗಿದ್ದೀವಿ ಅಂತೇಳಿ ಯಾರನ್ನ ಕೇಳಿದ್ರೆ ಹಂಗೆ ಹೇಳ್ಬೇಕು ನೀನು. ಹೋಗ ತಕನ ಹೊಲ್ದ ಬದುಕು ಮಾಡ್ತೀನಿ ಅಂತ ಹೇಳ್ಬೇಡ ನೀನು.
ಏ, ಇರೋದು ಹೇಳ್ಬೇಕು ಕಣೆ ಜಯ.
ಇರೋದು ಹೇಳಿರೆ ಹಳ್ಳಿ ಗುಗ್ಗುಳು ಅಂತಾರೆ. ಹಾಂ, ಹಳ್ಳಿ ಗುಗ್ಗುಳು ಇವ್ಯಾವ ಇವು ಇದ್ರ ಬಂದೇವೆ, ಹಳ್ಳಿ ಗುಗ್ಗು ಇವು ಗೊತ್ತಾಗಲ್ಲ ಅಂತಾರೆ. ಸುಮ್ಮನಿರು ನೀನು. ಹ್ಞೂ ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ ನೀನು. ಏ ಎಲ್ಲರ ಹತ್ರ ನಾನು ಇಂಜಿನಿಯರ್ ಅಂತ ಹೇಳ್ಬೇಕು ನೀನು. ಹ್ಞೂ ಯಾರನ್ನ ಕೇಳಿ ಏನು ಕೆಲಸದಲ್ಲಿದ್ದೀರಾ ಅಂತಂದರೆ ಇಂಜಿನಿಯರ್ ಅಂತ ಹೇಳ್ಬೇಕು. ನಾನು ಸ್ಟಾಫ್ ನರ್ಸ್ ಅಂತ ಹೇಳ್ತೀನಿ. ಇನ್ನು ಬರಲಿಲ್ಲೇನೋ ಪಾಪ ನೋಡ್ತೈತಿ. ಹಾಂ ಅಯ್ಯಪ್ಪ ಬರಲಿಲ್ಲೇನೋ ಗಂಡ. ಹ್ಞೂ ಅವ್ರ ಗಂಡ ಬಂದ. ಹ್ಞೂ ಅವನೇನೋ ಹುಡುಗ. ಏನಮ್ಮ ನಿಮ್ಮ ಯಜಮಾನ್ರ ಅವರು? ಹ್ಞೂ ಆಂಟಿ, ನಮ್ಮ ಯಜಮಾನ್ರು ಇವರು. ಈ ಜೋಡಿ ಸೂಪರ್ ಆಗೈತೆ ಬಿಡು. ಹ್ಞೂ ಏ ಭಾಳ ಚೆನ್ನಾಗೈತೆ ಜೋಡಿ ಮಾತ್ರ. I fine ಐತೆ ಬಿಡು, ಚೆನ್ನಾಗೈತೆ ಚೆನ್ನಾಗೈತೆ ಜೋಡಿ ಮಾತ್ರ ಸೂಪರ್. ಏನು ಕೆಲಸ ಅಮ್ಮ ನಿಮ್ಮದು? ಇಬ್ರು ಡಾಕ್ಟ್ರ್ ಆಗಿದೀವಿ ಆಂಟಿ, ಇಬ್ರು ಡಾಕ್ಟ್ರು. ಓ ಹೌದಾ, ಇಬ್ರು ಡಾಕ್ಟ್ರಾ? ಓ ನೈಸ್ ನೈಸ್ ನೈಸ್.
ಆಶಾ, ಯಾರು ಅವರು?
ಏ ಹೀಗೆ ಪರಿಚಯ ಆದರು ಆಂಟಿ, ಅದಕ್ಕೆ ಮಾತಾಡಿಸ್ತಿದ್ದೆ. ಅವರು ಸ್ಟಾಫ್ ನರ್ಸ್ ಅಂತೆ. ಅವರು ನೋಡಿ ಇವಾಗ ಅವರು ಹನಿಮೂನ್ಗೆ ಹೊರಟಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಗೋವಾಗೆ ಹೊರಟಿದ್ದಾರೆ.
ಯಾವ ವಯಸ್ಸಾದ್ರೆ ಏನಂತೆ, ಹೋಗ್ಲಿ ಬಿಡು, ಎಲ್ಲ ನೋಡ್ಕೊಂಬರ್ಲಿ ಹೇಳು, ಚೆನ್ನಾಗಿ ಎಂಜಾಯ್ ಮಾಡಲಿ.
ಆಂಟಿ, ನಮ್ಮ ಹಾಸ್ಪಿಟ್ಲಿಗೆ ಒಬ್ಬರು ಎಕ್ಸ್ಪೀರಿಯನ್ಸ್ ಇರೋ ನರ್ಸ್ ಬೇಕಾಗಿತ್ತು, ಬರ್ತೀರಾ ನಮಗೆ? ನೀವು ನಮ್ಮ ಹಾಸ್ಪಿಟ್ಲಿಗೆ ಬರೋದಾದರೆ ಹೇಳ್ರಿ, ಸ್ಯಾಲ್ರಿ ಎಲ್ಲ ಜಾಸ್ತಿ ಕೊಡ್ತೀನಿ ಇಬ್ಬರು, ಯಾಕಂದರೆ ಡಾಕ್ಟ್ರ್ ಆಗಿರೋದ್ರಿಂದ ನಮಗೊಬ್ಬರು ನರ್ಸ್ ಬೇಕಾಗಿತ್ತು. ಹಾಂ ಇವಾಗ ಏನು ಹೇಳೋದಪ್ಪ? ಇವಾಗ ನಮ್ಮ ಹಾಸ್ಪಿಟ್ಲಿಗೆ ಬಾ ನರ್ಸ್ ಆಗಿ ಅಂತ ಕೇಳ್ತಾ ಇದ್ದಾಳೆ ಹುಡುಗಿ, ಏನು ಹೇಳೋಣ? ಇಲ್ಲ ನಮ್ಮ ಅಲ್ಲಿ ನನಗೆ ಅಲ್ಲೇ ಭಾಳ ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಾ ಇದ್ದೀನಿ, ನಾನು ಅಲ್ಲೇ ಇರ್ತೀನಮ್ಮ, ಬರೋದಿಲ್ಲ ನಾನು ಬೇರೆ ಕಡೆ ಎಲ್ಲೋನು ಅಂತ ಹೇಳ್ತೀನಿ. ಏನಂಟಿ ಏನೋ ಯೋಚನೆ ಮಾಡ್ತಾ ಇದ್ರೆ? ಹಾಗೆಲ್ಲ ಬರೋದಕ್ಕಾಗೋದಿಲ್ಲಮ್ಮ, ಯಾಕಂದರೆ ನನಗೆ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ, ಅದಕ್ಕೋಸ್ಕರ ಬರೋದಕ್ಕೆ ಬರೋದಕ್ಕಾಗೋದಿಲ್ಲ. ಗೌರ್ಮೆಂಟ್ ಆಗಿಬಿಟ್ಟಿದೆಯಲ್ಲ, ಅವ್ರು ಎಲ್ಲಿ ಡ್ಯೂಟಿ ಹಾಕ್ತಾರೋ ಅಲ್ಲೇ ಮಾಡಬೇಕಾಗುತ್ತೆ, ಅದಕ್ಕೆ ಬರೋಕ್ಕಾಗಲ್ಲ. ಓ ಹೌದಾ, ಗೌರ್ಮೆಂಟ್ ಡ್ಯೂಟಿನಾ? ಓಕೆ ಆಂಟಿ, ನಾನೆಲ್ಲಾದರೂ ಪ್ರೈವೇಟಲ್ಲಿ ಎಲ್ಲಾದರೂ ಮಾಡ್ತಾ ಇದ್ದೀರೇನೋ, ನಮ್ಮ ಹಾಸ್ಪಿಟ್ಲಿಗೆ ಬರ್ತೀರಾ ಅಂತ ಹೇಳಿ ಕೇಳಿದ್ದಷ್ಟೇ ಬಿಡಂಟಿ. ಓಕೆ ಓಕೆ ಆಂಟಿ.
ಯಾವ ಹಾಸ್ಪಿಟ್ಲು ಕೇಳು.
ಆಂಟಿ ಯಾವ ಹಾಸ್ಪಿಟ್ಲಲ್ಲಿ ನೀವು ಕೆಲಸ ಮಾಡ್ತಾ ಇರೋದು? ಬೆಂಗಳೂರಲ್ಲೇನಾ? ಆಗಲ್ಲಪ್ಪ, ಇವಾಗ ಏನು ಹೇಳೋಣ, ಯಾವ ಆಸ್ಪತ್ರೆ ಅಂತ ಹೇಳೋಣ, ಎಲ್ಲಿ ಹೇಳೋಣ? ಹಾಂ ಬೆಂಗಳೂರಲ್ಲಿ ಯಾವ ಆಸ್ಪತ್ರೆ ಏನು ಎತ್ತ ಅಂತೇಳಿ ಎಲ್ಲ ಕೇಳ್ತಾ ಇದ್ದಾಳಲ್ಲ ಈ ಹುಡುಗಿ. ಅದು ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಬೆಂಗಳೂರಲ್ಲೇ ಗೌರ್ಮೆಂಟಲ್ಲಿರೋದು. ಓ ಹೌದಾ, ಓಕೆ ಆಂಟಿ ಓಕೆ. ಹ್ಞೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರಿ, ತುಂಬ ಖುಷಿ ಆಯಿತು. ತೆಗಿ ಮಾತಾಡ್ಸೋದೆಲ್ಲ ಪಿಳ್ಳೇನ. ಹ್ಞೂ ಅದು ಯಾತೆ ಕೇಳೋದು ಮಾತಾಡ್ಸೋಕೆ ಹೋದ್ರೆ ಸುಮ್ಮನೆ ತಿರ್ಕೇಳಪ್ಪ ಅತ್ಲ ತಿರ್ಕೆ ಕುಕ್ಕ ಸುಮ್ಮನೆ ಎಲ್ಲ ಅದಕ್ಕೆ ಜನ ಹೋಗುತ್ತೆ ಇವಾಗ.
ಹಿಂಗೆ ಮತ್ತೆ ಸುಳ್ಳು ಹೇಳಿದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ನೀನು ಸುಮ್ಮನೆ ಇರ್ದಲ್ದಲ್ಲೇ ಸುಳ್ಳು ಹೇಳ್ದೆ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಗಿಣಿರಾಜ ಹನಿಮೂನ್ಗೆ ಹೊರಡ್ತಾ ಇದ್ದೀವಿ, ಗೋವಾಗೆ ಏರೋಪ್ಲೇನಲ್ಲಿ ಹೊರಡ್ತಾ ಇದ್ದೀವಿ. ಇವಾಗ ಹುಡುಗಿ ಹತ್ರ ನಾನು ಸ್ವಲ್ಪ ಮಾತಾಡಿದೆ, ಯಾಕನೋ ಮಾತಾಡ್ಸಿದ್ನೋ ನಂಗೆ ಆಗ್ಬಿಡ್ತು ಹೋಗತ್ಲಾಗೆ. ಹ್ಞೂ ಸುಮ್ಮನೆ ನಾನು ಕೂಕೊಂಡಿದ್ರು ಕೂಕಬೋದಾಗಿತ್ತು.
ಮಾತಾಡುತ್ತೆ ಈಗ ಎಲ್ಲ ಹತ್ಕೊಂತಾರೆ ಜನ. ಇವಾಗ ಹೋಗ್ಬಿಡ್ತೀವಿ ಗೋವಾಗೆ. ಗೋವಾಗೆಲ್ಲ ಹೋದ್ಮೇಲೆ ಹೇಗಿರುತ್ತೆ ನಮ್ಮ ಟ್ರಿಪ್ ಅಂತ ಹೇಳಿ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.